ಹನ್ನೊಂದು ವರ್ಷದಲ್ಲಿ ನೀವೆಷ್ಟು ಜನ ಕೂತಿದ್ದೀರಲ್ಲ, ಅದ್ರ ಎರಡು ಅಷ್ಟು I A S, I P S ಅಧಿಕಾರಿಗಳನ್ನ ನಮ್ಮ ಸಂಸ್ಥೆಯಿಂದ ನಾನು ದೇಶಕ್ಕೆ ಕೊಡುಗೆ ಹಾಕೊಟ್ಟಿದ್ದೀನಿ. ಎರಡ್ ಸಾವಿರದ ಹದಿನಾರರಲ್ಲಿ ಇಡೀ ದೇಶಕ್ಕೆ ರ್ಯಾಂಕ್ ಒಂದು ಕೊಟ್ಟಂತ ವ್ಯಕ್ತಿ ನಾನು. ನಂದಿನಿ ಕೆ ಆರ್ ಅಂತ ಕೋಲಾರದ ಹುಡುಗಿ ಇಡೀ ದೇಶಕ್ಕೆ U P S C exam ಅಲ್ಲಿ ರ್ಯಾಂಕ್ ಒನ್. ಅದು ಪ್ರತಿಯೊಬ್ಬರಿಗೂ ಒಂದು ಓಟು ಒಂದು ಮೌಲ್ಯ ಕೊಡೋದ್ರ ಮೂಲಕ ಆ ಒಂದು ಹಕ್ಕನ್ನು, ಆ ಒಂದು ಸಮಾನತೆಯನ್ನು ಕೊಡ್ತೀವಿ ಅಂತಂದು ಪರ್ಮನೆಂಟ್ ಆಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರೆದಿದ್ದಾರೆ, ಅವ್ನು ಕೊಟ್ಟಿದ್ದಾರೆ. ಆದ್ರೆ ತಿರುಪತಿ ಟೆಂಪಲ್ಗೆ ಹೋದ್ರೆ ಯಾರನ್ನ ಫಸ್ಟ್ ಬಿಡ್ತಾರೆ? ನರೇಂದ್ರ ಮೋದಿನ, ಅಂಬಾನಿನ, ನಿಮ್ಮನ್ನ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಓಟುಗಳನ್ನು ತಗೊಂಡ ವ್ಯಕ್ತಿ ನಾನು. ಈ ರೀತಿ ಹೋರಾಟ ಮಾಡಬೇಕಾದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ಪ್ರತಿಯೊಂದು ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜ್ಗಳನ್ನ ಭೇಟಿ ಕೊಟ್ಟಾಗ ನಾನು ಕಂಡಂತ ದೃಶ್ಯ ಏನಪ್ಪ ಅಂತಂದ್ರೆ, ಅಲ್ಲಿ ಗ್ರಂಥಾಲಯದ ವ್ಯವಸ್ಥೆ ಇರದೇ ಇರುವಂಥದ್ದು. ಮಾಡಿದಂಥ ರಿಸ್ಕ್ ದಾವಣಗೆರೆ ಎಲೆಕ್ಷನ್ ಅಲ್ಲಿ ಸ್ವತಃ ಕರ್ನಾಟಕದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಂದು ವೇದಿಕೆ ಮೇಲೆ ನಿಂತ್ಕೊಂಡು ಒಂದು ಮಾತು ಹೇಳ್ತಾರೆ, ನಿನಗೆ ನಾನು ಬೇಕಾ, gb ವಿನಯ್ ಕುಮಾರ್ ಬೇಕಾ? How are you all? ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ, ಹುಡುಗರು ಹುಡುಗಿರು ಎಲ್ಲರೂ, ಮೇಡಮ್, ಫ್ಯಾಕಲ್ಟೀಸ್, ಎವ್ರಿವನ್. ಬೆಳಗ್ಗೆ ಒಂಬತ್ತುವರೆಗೆ ಬಂದಿದ್ದೆ, ಹತ್ತು ಗಂಟೆ ಎಕ್ಸಾಕ್ಟ್ ಆಗಿರಿ. Exactly ten o'clock we will start the program ಅಂತ ಕುಮಾರ್ ಸರ್ ಹೇಳಿದ್ರು. ನಾನು ಒಬ್ಬ ಟೀಚರ್ ಆಗಿರೋ ಕಾರಣ ಒಂದು ನಿಮಿಷನೂ ಲೇಟ್ ಬರಬಾರ್ದು ಅಂತ ಎಕ್ಸಾಕ್ಟ್ಲಿ ಅರ್ಧ ಗಂಟೆ ಮುಂಚೆ ಬಂದಿದ್ದೆ. ಆಮೇಲೆ ಗೊತ್ತಾಯ್ತು ಎಂ ಪಿ ಅವರು, ಎಂ ಎಲ್ ಎ ಅವರು ಕಾರಣಾಂತರಗಳಿಂದ ಬರ್ತಾ ಇಲ್ಲ ಅಂತಂದು. ಒಂದು ರೀತಿ ಸಂತೋಷ ಆಯ್ತು, ನಾನು ಜಾಸ್ತಿ ಮಾತಾಡ್ಬೋದು ಅಂತ. ಹಾಗಾಗಿ ಇವತ್ತು ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಿ, ಮೊದಲು ನಿಮಗೆ ಧನ್ಯವಾದ ತಿಳಿಸ್ತೀನಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನಮಸ್ಕರಿಸಿ, ವಿಶೇಷವಾಗಿ ಇವತ್ತು ಡಿಗ್ರಿ ಕಾಲೇಜ್ ಮಕ್ಕಳೆಲ್ಲ ಎದುರು ಕೂತಿದ್ದೀರಿ. ನನ್ನ ಹನ್ನೊಂದು ವರ್ಷದ ಈ ಒಂದು ಪಯಣದಲ್ಲಿ as a teacher and as a mentor ಲಕ್ಷಾಂತರ ವಿದ್ಯಾರ್ಥಿಗಳು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ ಇರ್ಬೋದು, ಭಾರತ ದೇಶದ ಪ್ರತಿಯೊಂದು ರಾಜ್ಯದ ವಿದ್ಯಾರ್ಥಿಗಳು ಕೂಡ ನನ್ನ ವಿದ್ಯಾರ್ಥಿಗಳು ಅಂತ ಹೇಳಿ ಹೆಮ್ಮೆ ಪಡ್ತೀನಿ. ಹನ್ನೊಂದು ವರ್ಷದಲ್ಲಿ ನೀವೆಷ್ಟು ಜನ ಕೂತಿದ್ದೀರಲ್ಲ, ಅದ್ರ ಎರಡು ಅಷ್ಟು I A S, I P S ಅಧಿಕಾರಿಗಳನ್ನ ನಮ್ಮ ಸಂಸ್ಥೆಯಿಂದ ನಾನು ದೇಶಕ್ಕೆ ಕೊಡುಗೆ ಹಾಕೊಟ್ಟಿದ್ದೀನಿ. ನೀವು ಜನ ಕೂತಿದ್ದೀರಿ, ಸುಮಾರು ಸಾವಿರದ ಏಳ್ನೂರು I A S, I P S, I R S ಅಧಿಕಾರಿಗಳು. ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಿಇಒ ಕೀರ್ತನ ಅಂತಂದು ಅವರು ನನ್ನ ಹೆಮ್ಮೆಯ ವಿದ್ಯಾರ್ಥಿನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚಿಕ್ಕಮಗಳೂರಿಗೆ ಕರೆಸಿ ಅವರು ಕೂಡ ಒಂದು ಕಾರ್ಯಾಗಾರ ಮಾಡಿಸಿದ್ರು. ಅತ್ಯಂತ ಹಿಂದುಳಿದ ಮಕ್ಕಳಿಗೆ ವಿಶೇಷ ಮಾರ್ಗದರ್ಶನ ನಿಮ್ಮಿಂದ ಸಿಗಬೇಕು ಅಂತಂದು ಒಂದು ಉಪನ್ಯಾಸ ಕೊಡಿಸಿದ್ರು. ಬಹಳ ಯಶಸ್ವಿಯಾಗಿತ್ತು. ಯಾಕೆ ಇವತ್ತು ಕಡೂರಿಗೆ ಬಂದಿದ್ದೀನಿ, ನನ್ನೆಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಅಂತಂದ್ರೆ, ಇವತ್ತು ಇಲ್ಲಿ ಕೂತಿರುವಂತ ಪ್ರತಿಯೊಬ್ಬರು ನೀವು ನಿಮ್ಮ ನಿಮ್ಮ ಸಾಮರ್ಥ್ಯ ನೀವು ಅರ್ಥ ಮಾಡ್ಕೊಂಡ್ರೆ, ನಿಮ್ಮ ನಿಮ್ಮ ಪ್ರತಿಭೆಗಳನ್ನು ನೀವು ಅರ್ಥ ಮಾಡ್ಕೊಂಡ್ರೆ, ನೀವು ಕೂಡ I A S I P S ಅಧಿಕಾರಿಗಳು ಖಂಡಿತ ಆಗ್ಬೋದು ಅನ್ನೋದು ನನ್ನ ಬಲವಾದ ನಂಬಿಕೆ. ಈ ಏಜಲ್ಲಿ, ಈ ವಯಸ್ಸಲ್ಲಿ ನೀವು ಓದ್ತಾ ಇರುವಂಥ ಈ ಒಂದು ಡಿಗ್ರಿಗಳಲ್ಲಿ ನಿಮಗೆ ಸರಿಯಾದ ಮಾರ್ಗದರ್ಶನ ಸಿಕ್ಕರೆ ನೀವು ಕೂಡ ಒಂದು ಒಳ್ಳೆ ದಾರಿ ಆಯ್ಕೆ ಮಾಡ್ಕೊಂಡು ಅಧಿಕಾರಿಗಳು ಆಗ್ಬೋದು ಅನ್ನೋದು ನನ್ನ ಬಲವಾದ ನಂಬಿಕೆ. ಹಾಗಾಗಿ ಬಹಳ ಸಂತೋಷದಿಂದ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತು, ಭಾರತ ದೇಶ ಪ್ರಜಾಪ್ರಭುತ್ವ ಅಂತಂದು ಬಹಳ ಹೆಮ್ಮೆಯಿಂದ ಕೊಚ್ಕೊಂತೀವಿ, ಹೌದಾ? ಈ ಪ್ರಜಾಪ್ರಭುತ್ವದಲ್ಲಿ ಎರಡು ಬಹಳ ಅತ್ಯಂತ ಮುಖ್ಯವಾದ ಅಂಶಗಳು ಏನಪ್ಪ ಅಂತಂದ್ರೆ, ಒಂದು ಸಮಾನತೆ, ಇನ್ನೊಂದು ಸ್ವಾತಂತ್ರ್ಯ. ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ಕಿದೆ. ಆ ಸ್ವಾತಂತ್ರ್ಯ ಏನಂತ ಅಂದ್ರೆ, ಅಲ್ಲಿ ಯಾರು ಕೇರ್ ಮಾಡದೆ ನಾಲ್ಕೈದು ಜನ ಓಡಾಡ್ತಾ ಇದ್ದಾರೆ. ಯಾರು ಕೇರ್ ಮಾಡೋದು ಅಲ್ಲಿ ಅಲ್ಲಿ ಒಂದು ಇಬ್ಬರು ಜನ ಮಾತಾಡ್ತಾ ಇದ್ದಾರೆ. ಅದು ನಮ್ಮ ಸ್ವಾತಂತ್ರ್ಯ, ಅದು ನಮ್ಮ ಹಕ್ಕು. ಯಾರು ಬಂದು ಯಾರು ಮಾತಾಡಿದ್ರೆ ಏನಂತ? ಅದು ಸ್ವಾತಂತ್ರ್ಯ. ಸಮಾನತೆ ಅಂತಂದ್ರೆ ಹಲವಾರು ಸಮಾನತೆಗಳು ನಮ್ಮ ಪ್ರಿಯಾಂಬಲ್ ಅಂತ ಬರುತ್ತೆ, ಕಾನ್ಸ್ಟಿಟ್ಯೂಷನ್ ಪೀಠಿಕೆ ಅಂತ ಓದಿದಿರಲ್ವಾ ಪೀಠಿಕೆ? ಅದರಲ್ಲಿ ಹಲವಾರು ಸಮಾನತೆಗಳು ಬರುತ್ತೆ. ಒಂದು ರಾಜಕೀಯ ಸಮಾನತೆ ಅಂತ ಹೇಳ್ತೀವಿ. ನಿಮಗೆ ಹದಿನೆಂಟು ವರ್ಷ ಮೇಲೆ ಆಗಿದೆಯಾ? ನಿಮಗೂ ಕೂಡ ಒಂದೇ ಓಟು, ಮುಖೇಶ್ ಅಂಬಾನಿಗೂ ಕೂಡ ಒಂದೇ ಓಟು, ನರೇಂದ್ರ ಮೋದಿಗೂ ಕೂಡ ಒಂದೇ ಓಟು. ಆದ್ರೆ ಈ ರಾಜಕೀಯ ಸಮಾನತೆ ಇದ್ರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಈ ರಾಜಕೀಯ ಸಮಾನತೆ ಇರಬೇಕು. ಅದು ಪ್ರತಿಯೊಬ್ಬರಿಗೂ ಒಂದು ಓಟು ಒಂದು ಮೌಲ್ಯ ಕೊಡೋದ್ರ ಮೂಲಕ ಆ ಒಂದು ಹಕ್ಕನ್ನು, ಆ ಒಂದು ಸಮಾನತೆಯನ್ನು ಕೊಡ್ತೀವಿ ಅಂತಂದು ಪರ್ಮನೆಂಟ್ ಆಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರೆದಿದ್ದಾರೆ, ಅವ್ನು ಕೊಟ್ಟಿದ್ದಾರೆ. ಆದ್ರೆ ತಿರುಪತಿ ಟೆಂಪಲ್ಗೆ ಹೋದ್ರೆ ಯಾರನ್ನ ಫಸ್ಟ್ ಬಿಡ್ತಾರೆ? ನರೇಂದ್ರ ಮೋದಿನ, ಅಂಬಾನಿನ, ನಿಮ್ಮನ್ನ? ನಿಮಗೆ ಸಿಗ್ತಾ ಸಿಗ್ತಾ ಇರುವಂತ ಶಿಕ್ಷಣದ ಗುಣಮಟ್ಟ. ಹಾಗೆ ಡೆಲ್ಲಿ ಯೂನಿವರ್ಸಿಟಿನಲ್ಲಿ ಸೈಂಟ್ ಸ್ಟೀಫನ್ಸ್ ಕಾಲೇಜ್ ಅಂತ ಇದೆ, ಹಿಂದೂ ಕಾಲೇಜ್ ಅಂತ ಇದೆ, ಲೇಡಿ ಶ್ರೀರಾಮ್ ಕಾಲೇಜ್ ಅಂತ ಇದೆ. ಹಾಗೆ ಬೆಂಗಳೂರಲ್ಲಿ ಬಹಳ ಚೆನ್ನಾಗಿರುವಂಥ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂಡ್ ಕಾಲೇಜಸ್ ಇದೆ. ಅಲ್ಲಿ ಸಿಗ್ತಾ ಇರೋ ಶಿಕ್ಷಣದ ಗುಣಮಟ್ಟಕ್ಕೂ ನಿಮಗೆ ಸಿಗ್ತಾ ಇರುವಂಥ ಶಿಕ್ಷಣದ ಗುಣಮಟ್ಟಕ್ಕೂ ವ್ಯತ್ಯಾಸ ಇರ್ತದೆ. ಸರ್ಕಾರಿ ಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸರ್ಕಾರಿ ಕಾಲೇಜಿನಲ್ಲಿ ಸಿಗ್ತಾ ಇರೋ ಶಿಕ್ಷಣದ ಗುಣಮಟ್ಟ ಹಾಗೂ ಪ್ರೈವೇಟ್ ಕಾಲೇಜಲ್ಲಿ ಸಿಗ್ತಾ ಇರೋ ಗುಣಮಟ್ಟಕ್ಕೂ ಹೋಲಿಕೆ ಮಾಡಿದ್ರೆ ಶಿಕ್ಷಣದಲ್ಲಿರುವ ಅಸಮಾನತೆ ಎದ್ದು ಕಾಣ್ತದೆ. ನಾವು ಇಲ್ಲಿ ಹೋಗಿ ಪಾಸ್ ಆದ ಹೋದ್ಮೇಲೆ, ನಮ್ಮ ಊರಿಗೆ ಹೋದ್ಮೇಲೆ ಕಡೂರಲ್ಲಿ ಅಥವಾ ಚಿಕ್ಕಮಗಳೂರಲ್ಲಿ ನಿಮ್ಗೆ ಇರುವಂಥ ಅವಕಾಶಗಳೇನು? ನೀವು ಕೆಲಸ ಹುಡ್ಕೊಂಡು ಎಲ್ಲಿಗೆ ಹೋಗ್ತೀರಾ ಅಂತಂದು B A, B Com, B S C, M A, M Com, M S C ಮಾಡಿದ್ಮೇಲೆ ಅವಕಾಶ ಹುಡ್ಕೊಂಡು ಎಲ್ಲಿಗೆ ಹೋಗ್ತೀರಿ? ಸಹಜವಾಗಿ ಬೆಂಗಳೂರಿಗೋ ಅಥವಾ ಇನ್ನೊಂದು ಯಾವುದೋ ದೊಡ್ಡ ಊರಿಗೆ ಹೋಗ್ಬೇಕಾಗುತ್ತೆ, ಹೌದಲ್ಲ?
ಸುತ್ತಮುತ್ತ ಕೈಗಾರಿಕೆಗಳಿರೋದಿಲ್ಲ ನಮಗೆ, ಸುತ್ತಮುತ್ತ ಅವಕಾಶಗಳಿರಲ್ಲ. ಪ್ರಜಾಪ್ರಭುತ್ವದಲ್ಲಿ ಇನ್ನೊಂದು ಮು- ಮು- ಅತ್ಯಂತ ಮುಖ್ಯವಾದ ಅಂಶ ಅಂತಂದ್ರೆ, the very purpose of democracy is to maximise opportunities ಅಥವಾ ಚಾಯ್ಸಸ್ ಅಂತಂದ್ರೆ ನಮ್ಮ ಮುಂದೆ ಹಲವಾರು ಆಯ್ಕೆಗಳು ಇರಬೇಕು. ನೀವಿಲ್ಲಿ ಬಂದಿರೋರು ಆಗ್ಲೇ ಕೇಳ್ತಾ ಇದ್ದೆ, majority S C S T and O B C communities ಇಂದ ಬಂದಿರೋಂಥ ಮೆಜಾರಿಟಿ, ಬೇರೆ ಕಮ್ಯುನಿಟೀಸ್ ಇಂದನೂ ಬಂದಿರ್ಬೋದು. ಇವಾಗ ನಮ್ಮ ಮುಂದೆ ಬಹು ಆಯ್ಕೆಗಳು ಇಲ್ಲದೆ ಇದ್ದಾಗ, ಚಾಯ್ಸಸ್ ಇಲ್ಲದೆ ಇದ್ದಾಗ ನಾವೇನ್ ಮಾಡ್ತೀವಿ? ಇರೋ ಒಂದೇ ಒಂದು ಚಾಯ್ಸ್ ಅನ್ನು, ಆಯ್ಕೆಯನ್ನು ನಂಬ್ಕೊಂಡು ನಮ್ಮ ಜೀವನನ ಸಾಗಿಸ್ತಾ ಹೋಗ್ತೀವಿ. ಸೊ ಅವಕಾಶ ಇಲ್ಲದೆ ಇದ್ದಾಗ ನೀವೇನ್ ಮಾಡ್ತೀರಿ? ಅವಕಾಶ ಸೃಷ್ಟಿ ಮಾಡ್ಕೊಳ್ಳೋಂಥ ಸಾಮರ್ಥ್ಯ ನಮ್ಮಲ್ಲಿ ಇದೆಯಾ? ಇಲ್ಲ. ವ್ಯವಸ್ಥೆ ಯಾವ ರೀತಿ ಇರ್ತದೆ, ವ್ಯವಸ್ಥೆ ಯಾವ ರೀತಿ ಕಟ್ಟಿರ್ತಾರೆ ಅಂತಂದ್ರೆ ಅದು ನಮ್ಮ ವಿರುದ್ಧ ಕೆಲಸ ಮಾಡ್ತಾ ಇರುತ್ತೆ. ನೀವು ಬೆಳಿತೀವಿ ಅಂತಂದ್ರೆ ತುಳಿಯುವಂತ ನೆಲಕ್ಕೂ ನಮ್ಮಲ್ಲಿದೆ. ನೀವು ಮಹತ್ವಾಕಾಂಕ್ಷಿ ಆಗ್ತೀರಿ ಅಂತಂದ್ರೆ ನಿಮ್ಮ ಆಕಾಂಕ್ಷೆನ ಒಂದು ಯಾವುದೋ ಒಂದು ಒತ್ತಡ ತಗೊಂಬಂದು ಅದನ್ನ ತುಳಿಯೋ ಪ್ರಯತ್ನ ಕೂಡ ಮಾಡ್ತಾರೆ. ಸಮಾಜಶಾಸ್ತ್ರದಲ್ಲಿ ಒಬ್ಬ ಅಬ್ರಹಾಂ ಮಾಸ್ಲೋ ಅಂತ ಬರ್ತಾರೆ. ಇವೆಲ್ಲ ಕೇಳಿರ್ಬೋದು. ಸಮಾಜಶಾಸ್ತ್ರ ಯಾವ್ದೋ ಸೋಷಿಯಾಲಜಿ ಸ್ಟೂಡೆಂಟ್ ಓದಿದ್ರೆ ನಮಗೆಲ್ಲ ತ್ರೀ ನೀಡ್ಸ್ ಇರುತ್ತೆ. ಒಂದು ಬೇಸಿಕ್ ನೀಡ್ಸ್, ನಾವೆಲ್ಲ ಬದುಕೋದಕ್ಕೆ ಏನ್ ಬೇಕು? ಊಟ, ನೀರು, ಒಂದು ವಾಸಕ್ಕೆ ಒಂದು ಮನೆ. ಎರಡನೇದು, ಘನತೆಯಿಂದ ನಾವು ಸಮಾಜದಲ್ಲಿ ಬದುಕಬೇಕು ಅಂತಂದ್ರೆ ನಮಗೆ ಒಂದು ಕೆಲಸ ಬೇಕು ಅಂತಂದ್ರೆ. ಅದಕ್ಕೂ ಹೆಚ್ಚಾಗಿ ನಮ್ಮ ಸಾಮರ್ಥ್ಯ, ನಮ್ಮ ಪ್ರತಿಭೆ ನಾವು ಅರ್ಥ ಮಾಡ್ಕೊಂಡು ಸೆಲ್ಫ್ ಆಕ್ಚುಲೈಸೇಷನ್ ಅಂತ ಹೇಳ್ತಾರೆ. ಮಹತ್ವಾಕಾಂಕ್ಷಿಯಾಗಿ ನನ್ನಲ್ಲಿ ಇನ್ನೂ ಹೆಚ್ಚಿನ ಪೊಟೆನ್ಷಿಯಲ್ ಇದೆ, ನಾನು ನಮ್ಮ ಸಮಾಜದಲ್ಲಿ ಬಹಳ ಎತ್ತರಕ್ಕೆ ಬೆಳೆದು ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಡ್ತೀನಿ ಅಂತ ಒಂದು ರಿಯಲೈಸೇಷನ್, ಒಂದು ಅವೇರ್ನೆಸ್ ಆಗಬೇಕು, ಒಂದು ರಿಯಲೈಸೇಷನ್ ಆಗಬೇಕು. ಆ ರಿಯಲೈಸೇಷನ್ ಆದ್ಮೇಲೆ ಆ ಮಹತ್ವಾಕಾಂಕ್ಷೆ ಬೆನ್ನೇರಿ ಆ ಕನಸನ್ನ ಈಡೇರಿಸ್ಕೊಳ್ತಿರಲ್ಲ, ಅದು ಸೆಲ್ಫ್ ಆಕ್ಚುಲೈಸೇಷನ್ ಅಂತ. ಇವಾಗ ನಮ್ಮ ಅದನ್ನ ಮಾಡೋದಕ್ಕೆ ಸಾಮರ್ಥ್ಯ ಕೊಡುವಂತ ಶಿಕ್ಷಣ ನಮ್ಗೆ ಯಾವುದು ಸಿಗ್ತಾ ಇಲ್ಲ. ನಮ್ಮ ಕೋಡಿಂಗ್ ಎಜುಕೇಶನ್ ಬರ್ತಾರೆ, ಸರ್ ನಾನು ಬಾಲ್ಯದ ಕನಸು I A S ಅಧಿಕಾರಿ ಆಗ್ಬೇಕು ಅಂತ ಕನಸು. ನಾನು ಬಹಳ ಸಿಂಪಲ್ ಆಗಿರೋ ಎರಡೇ ಪ್ರಶ್ನೆ ಕೇಳ್ತೀನಿ. ಓಕೆ, ಯಾವ ವಯಸ್ಸಲ್ಲಿ I A S ಆಗ್ಬೇಕಂತ ಕನಸು ಬಂತು ನಿಮಗೆ ಅಂತ. ಸರ್ ಐದನೇ ಕ್ಲಾಸಲ್ಲಿ ಇಲ್ಲ ಹತ್ತನೇ ಕ್ಲಾಸಲ್ಲಿ ಅಂತ ಹೇಳ್ತಾರೆ. ಹಾಗಿದ್ರೆ ದಿನನಿತ್ಯ ನೀವು ಯಾರಾದರೂ ಒಂದು ಇಂಗ್ಲಿಷ್ ದಿನಪತ್ರಿಕೆನ ಓದ್ತಾ ಇದೆಯಾ? At least half an hour to one hour. ನೀನು I A S ಆಗ್ಬೇಕಂತ ಕನಸಿದೆ, ಪ್ರತಿದಿನ ಏನಾದರೂ ಒಂದು ಕನ್ನಡ ಅಥವಾ ಇಂಗ್ಲಿಷ್ ನ್ಯೂಸ್ ಪೇಪರ್ನ ಅರ್ಧ ಅಥವಾ ಒಂದು ಗಂಟೆ ಓದಿದೆಯಾ ಅಂತಂದು. ನೈಂಟಿ ನೈನ್ ಪರ್ಸೆಂಟು ಇಲ್ಲ ಅಂತ ಹೇಳ್ತಾರೆ. ನಮ್ಮಲ್ಲಿ ಓದುವ ಸಂಸ್ಕೃತಿ ಸತ್ತೋಗಿದೆ. ಸಾಹಿತ್ಯ ಓದಲ್ಲ, ಪತ್ರಿಕೆ ಓದಲ್ಲ. ಆದರೂ ಒಂದೊಂದ್ಸರಿ ನಾವು ದೊಡ್ಡ ಕನಸು ಕಾಣ್ತೀವಿ, I A S ಅಧಿಕಾರಿ ಆಗ್ಬೇಕು ಅಂತ. ಆದ್ರೂ ಅದು ನಿನ್ ತಪ್ಪಲ್ಲ. ನಮ್ಮಲ್ಲಿ ಹಾಗೆ ಹೇಳ್ದಂಗೆ ಆ ವ್ಯವಸ್ಥೆನಲ್ಲಿ ಆ ಸಂಸ್ಕೃತಿ ಇರೋದಿಲ್ಲ.
ಉದಾಹರಣೆಗೆ ನಾನು ಹಲವಾರು ಸರ್ಕಾರಿ ಶಾಲೆಗಳಿಗೆ ಓಡಾಡಿದ್ದೀನಿ. ನಿಮಗೆ ವಿಚಾರ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಓಟುಗಳನ್ನು ತಗೊಂಡ ವ್ಯಕ್ತಿ ನಾನು, ಪಕ್ಷೇತರ ಅಭ್ಯರ್ಥಿಯಾಗಿ. ದಾವಣಗೆರೆ ಕ್ಷೇತ್ರದಲ್ಲಿ ನೀವೆಲ್ಲ ಶಾಮನೂರ್ ಕುಟುಂಬ ಅಂತ ಕೇಳಿರ್ಬೇಕು, ಕೇಳಿದ್ರೆಲ್ಲ ಗೊತ್ತಿಲ್ಲ, ಬಹಳ ಅತ್ಯಂತ ಶ್ರೀಮಂತ ಕುಟುಂಬ. ಅಲ್ಲಿ ಹೋರಾಟ ಮಾಡಿದೆ, ನಾನು ಎಂ ಪಿ ಆಗ್ತೀನಿ ಅಂತಂದು. ನಮ್ಮ ಅಪ್ಪ ಅಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ, ಕುಟುಂಬದಲ್ಲಿ ಯಾರೂ ಇರಲಿಲ್ಲ. ಈ ರೀತಿ ಹೋರಾಟ ಮಾಡ್ಬೇಕಾದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ಪ್ರತಿಯೊಂದು ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜ್ಗಳನ್ನ ಭೇಟಿ ಕೊಟ್ಟಾಗ ನಾನು ಕಂಡಂತ ದೃಶ್ಯ ಏನಪ್ಪ ಅಂತಂದ್ರೆ, ಅಲ್ಲಿ ಗ್ರಂಥಾಲಯದ ವ್ಯವಸ್ಥೆ ಇರದೇ ಇರುವಂಥದ್ದು. ಗ್ರಂಥಾಲಯ ಇರ್ತಿತ್ತು, ಆದ್ರೆ ಗ್ರಂಥಾಲಯನ ಬಳಸ್ಕೊಳ್ಳದೆ ಇರುವಂಥ ಸಂಸ್ಕೃತಿ ಇರುತ್ತೆ. ಒಂದು ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ, ಅಥವಾ ಟೀಚರ್ಸು ತಿದ್ದಿ ತಿದ್ದಿ ಅಂತ ತಿವಿದು ತಿವಿದು ಒತ್ತಡ ಹಾಕಿ ಬುಕ್ಸ್ ಓದಿ ಅಂತಂದು ಹೇಳಲ್ಲ, ಅಥವಾ ಅವೇ ಬುಕ್ಸ್ ಓದ್ತಾ ಇರಲ್ಲ. ಮನೆಯಲ್ಲಿ ಆ ಸಂಸ್ಕೃತಿ ಇರೋದಿಲ್ಲ. ಯಾಕಂದ್ರೆ ಬಡತನ, ಅಪ್ಪ ಅಮ್ಮಂದ್ರಿಗೆ ಮೂರೊತ್ತು ಊಟ ಹಾಕಿದ್ರೆ ಸಾಕಾಗಿರುತ್ತೆ. ಅವ್ರು ಎಲ್ಲಿಂದ ಸಪ್ನಾ ಬುಕ್ ಹೌಸಿಗೆ ಹೋಗಿ, ನವ ಕರ್ನಾಟಕ ಪಬ್ಲಿಕೇಶನ್ಗೆ ಹೋಗಿ ಮಕ್ಕಳಿಗೆ ಪುಸ್ತಕ ತಂದು ಕೊಡ್ತಾರೆ. ಯಾಕಂದ್ರೆ ಅವರಿಗೆ ಆ ಸಂಸ್ಕೃತಿ ಪರಿಚಯ ಆಗಿರಲ್ಲ, ಅವರಿಗೆ ಆ ಎಕ್ಸ್ಪೋಜರ್ ಆಗಿರಲ್ಲ. ಸೊ ನೀವು ಪುಸ್ತಕ ಓದದನೆ, ಜ್ಞಾನನ ಹೆಚ್ಚಿಸ್ಕೊಳ್ಳದೇನೆ, ಇವತ್ತು ಯಾವ್ದಾದ್ರು ಮಹತ್ವಾಕಾಂಕ್ಷೆ ಒಂದು I A S I P S ಆಗ್ತೀನಿ ಅಂತಂದ್ರೆ ಆ ಫೌಂಡೇಶನ್ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ನೀವು ಎಷ್ಟೇ ಕೋಚಿಂಗ್ ತಗೊಂಡ್ರು ಕೂಡ I A S I P S ಆಗಕ್ಕೆ ಸಾಧ್ಯ ಇಲ್ಲ. ಆ ಸ್ಟ್ರಾಂಗ್ ಫೌಂಡೇಶನ್, ಭದ್ರ ಬುನಾದಿ ಈ ಏಜಲ್ಲಿ ನೀವೆಲ್ಲ ಏನು ಕೂತಿದ್ದೀರಿ, ಒಂದು ಪ್ರಶ್ನೆ ಹಾಕೊಳ್ಳಿ, ಇಲ್ಲಿಂದ ಗ್ರಾಜ್ಯುಯೇಷನ್ ಆಗಿ ಮುಗಿಸಿದ ಮೇಲೆ ಏನು? ಕೆಲವೊಬ್ರು ಎಂ ಎ ಮಾಡ್ಬೋದು, ಎಂ ಎಸ್ ಸಿ ಮಾಡ್ಬೋದು, ಎಂ ಕಾಮ್ ಮಾಡ್ಬೋದು. Okay, M A, M S C, M Com ಮಾಡಿದ್ಮೇಲೆ ಏನು ಮುಂದೆ ಏನು? ನನ್ನ ಪರ್ಸನಲ್ ಸಜೆಷನ್, ಕೂತಿರೋರು ಪ್ರತಿಯೊಬ್ಬರು at least one to two years I A S, U P S C ಎಕ್ಸಾಮಿಗೆ ತಯಾರಿ ಮಾಡಿ ಅಂತ. You are not going to lose anything, absolutely no losses. ನಿಮಗೆ ಪ್ರಪಂಚದಲ್ಲಿರೋ ಪ್ರತಿಯೊಂದು ವಿಚಾರದ ಬಗ್ಗೆ, ವಿಷಯದ ಬಗ್ಗೆ ಆಳವಾದ ಜ್ಞಾನ ಸಿಗುತ್ತೆ. ಎರಡನೇದು, ಹಾಗೆ ಸರ್ ಹೇಳ್ತಾ ಇದ್ರು, ಸ್ವಾವಲಂಬಿಯಾಗಿ ಬದುಕೋದಕ್ಕೆ, ಸ್ವಾತಂತ್ರ್ಯವಾಗಿ ಸ್ವತಂತ್ರವಾಗಿ ಬದುಕೋದಕ್ಕೆ, ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋಗಿ ಧೈರ್ಯವಾಗಿ ನಿಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಬೇಕಾದಂಥ ಒಂದು ಜ್ಞಾನ, ಆ ಶಕ್ತಿ ಈ U P S C preparation ಕೊಡುತ್ತೆ ನಿಮಗೆ. ಹಾಗೆ ಅದನ್ನ ಪರಿಚಯ ಮಾಡಬೇಕಾದ್ರೆ ಹೇಳಿದ್ರು, ದಾವಣಗೆರೆ ಒಂದು ಕಡು ಬಡತನದ ಕುಟುಂಬ ಅಂತಂದು. ಆ ಊರಲ್ಲಿ ಬೆಳಿಬೇಕಾದ್ರೆ ನಾವು ವಾಸ ಇದ್ದದ್ದು ದನದ ಮನೆಯಲ್ಲಿ. ಒಂದು ಆ ದನದ ಮನೆಯಲ್ಲಿ ಒಂದು ಕಡೆ ಗೋಡೆ ಇರಲಿಲ್ಲ ನಮಗೆ, ಅದು ಬಿದ್ದೋಗಿತ್ತು. ಅಲ್ಲಿ ಪ್ರೈವೇಸಿ ಅನ್ನೋದಿರ್ಲಿಲ್ಲ, ಸಪರೇಟ್ ಬಚ್ಚಲ ಮನೆ ಇರಲಿಲ್ಲ, ಅಡಿಗೆ ಮನೆ ಇರಲಿಲ್ಲ, ಮಲಗೋ ಕೋಣೆ ಇರಲಿಲ್ಲ, ಒಂದು ದನದ ಮನೆ. ನನ್ನ ತಂದೆಗೆ ಕೆಲಸ ಇರಲಿಲ್ಲ ಅಂತಂದು ಊರಲ್ಲಿ ಯಾರೋ ಕನಿಕರಿಗೆ ಅನುಕಂಪದಿಂದ ಏನ್ ಮಾಡಿದ್ರು, ಸದ್ಯಕ್ಕೆ ದನಗಳು ಇಲ್ಲ ಅಲ್ಲಿ, ನೀವು ಅಲ್ಲಿ ವಾಸ ಇರಿ, ಬಾಡಿಗೆ ಏನು ಕೊಡೋದು ಬೇಡ ಅಂತಂದು.
ಅಲ್ಲಿ ನಾವು ಬೆಳಿಬೇಕಾದ್ರೆ ನನ್ನ ತಂದೆಯವರು ಸಿರಿಗೆರೆ ಮಠದಲ್ಲಿ ಡಿಗ್ರಿ ಮಾಡಿ ಬಿ ಎಡ್ ಮಾಡಬೇಕು ಅಂತಂದು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ರು. ಅವರಿಗೆ ಒಂದು ಹುಚ್ಚಿತ್ತು, ಎಲ್ಲೇ ಹೋದ್ರು ಪುಸ್ತಕಗಳನ್ನ ಮನೆಗೆ ತರೋಂಥದ್ದು. ಸಿರಿಗೆರೆ ಮಠದಲ್ಲಿ ಅವರಿಗೆ ಒಬ್ರು ಒಳ್ಳೆ ಲೆಕ್ಚರರ್ ಇದ್ರು. ಅವ್ರು ಹೇಳಿದ್ರು, ನೀನು ಬಡವ ಆಗ್ತೀಯೋ ಶ್ರೀಮಂತ ಆಗ್ತೀಯೋ ಗೊತ್ತಿಲ್ಲ, ಜೀವನದಲ್ಲಿ ನಿನ್ನ ಕೈ ಹಿಡಿದ್ರೆ, ನಿನ್ನ ಕಾಪಾಡಿದ್ರೆ, ನಿನ್ನ ಕಾಪಾಡೋದು ಒಂದೇ ಒಂದು ಏನಪ್ಪ ಅಂತಂದ್ರೆ ಅದು ಪುಸ್ತಕ ಅಂತಂದು. ನೀನು ಬಡತನ ಇದ್ರೂ ಪರವಾಗಿಲ್ಲ, ಸಾಲ ಮಾಡಿ ಪುಸ್ತಕ ತಗೋ ಅಂತಂದು ಬಹಳ ಗಟ್ಟಿಯಾಗಿ ಅವ್ರ ತಲೆಯಲ್ಲಿ ಕೂರಿಸ್ಬಿಟ್ಟಿದ್ರು. ಅದು ಗಟ್ಟಿಯಾಗಿ ನಮ್ಮ ಒಳಗೆ ಕೂ ಕೂರ್ಬೇಕು. ಅದು ನನ್ನ ತಂದೆ ಕೂರ್ದಿತ್ತು. ಅವ್ರು ಎಲ್ಲೇ ಹೋದ್ರು ಪುಸ್ತಕ ತರ್ತಾ ಇದ್ರು, ಅಲ್ಲಿ ಮನೆಯಲ್ಲಿ ಇರ್ತಾ ಇದ್ರು, ನಮಗೆ ಹೇಳ್ತಾ ಇದ್ರು, ನೀವು ಅವನ್ನ ಕಾಪಾಡಬೇಕು ಅಂತಂದು. ಓದಿ ಅಂತ ಹೇಳ್ತಾ ಇರಲಿಲ್ಲ, ಕಾಪಾಡಿ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ನಾವು ಎರಡು ಮೂರು ನಾಲ್ಕು ಕ್ಲಾಸ್ ಓದ್ತಾ ಇದ್ದಿದ್ದು. ಆ ದನದ ಮನೆಯಲ್ಲಿ ಪ್ರತಿದಿನ ಹೆಗ್ಗಣ ಮತ್ತು ಇಲಿಗಳ ಕಾಟ ನಮಗೆ. ರಾತ್ರಿ ಮಲ್ಕೊಂಡಾಗ ಮೈಮೇಲೆಲ್ಲ ಓಡಾಡ್ತಾ ಇದ್ವು. ಆಮೇಲೆ ಪುಸ್ತಕಗಳನ್ನು ಕಡಿತಾ ಇದ್ವು, ತಿಂತಾ ಇದ್ವು. ಸೊ ನಮ್ಮ ತಂದೆ ಹೇಳ್ತಾ ಇದ್ರು, ನೀನ್ ಕಟ್ಸೋದು ಪರವಾಗಿಲ್ಲ, ಆ ಪುಸ್ತಕಗಳನ್ನ ಇಲಿಗಳು ಕಡಿದೇ ಇರೋ ರೀತಿಯಲ್ಲಿ ನೀವು ಪ್ರೊಟೆಕ್ಟ್ ಮಾಡಬೇಕು ಅಂತ. ಸೊ ನಮಗೆ ಏನಪ್ಪ ಅಂದ್ರೆ, ನ- ನನಗೂ ನನ್ನ ತಮ್ಮಗೂ ಪದೇ ಪದೇ ಇದ್ದದ್ದು ಒಂದೇ ಒಂದು ಚಿಂತೆ. ಮನೆಯಲ್ಲಿ ಮನೆ ಒಳಗಿದ್ದಾಗ ಆ ಪುಸ್ತಕಗಳು ಇಲಿಗಳಿಂದ ಕಾಪಾಡಬೇಕು, ನಂಗೆ ಅದೊಂದೇ ಚಿಂತೆ. ಸೊ ಕಾಲಕ್ರಮೇಣ ಏನಾಯ್ತು, ಆ ಪುಸ್ತಕಗಳನ್ನ ತೆಗೆಯೋದು, ನೋಡೋದು, ಕಚ್ಚಿದವೋ ಇಲ್ಲ ಅಂತಂದು ಹಿಂಗೆ ಮಾಡ್ಬೇಕಾದ್ರೆ ಆ ಪುಸ್ತಕಗಳೇ ನಮ್ಮ ಆಟಕ್ಕೆ ಸಾಮಾನುಗಳಾಗೋಗ್ಬಿಟ್ಟು ಅದ್ರ ಮೇಲೆ ಗೊತ್ತಿಲ್ಲದೆ ಆಸಕ್ತಿ ಬೆಳ್ಕು ನನಗೆ. ನಾನು ನಾಲ್ಕನೇ ಕ್ಲಾಸಲ್ಲಿ ತರಾಸು ಅವರ ದುರ್ಗಾಸ್ತಮಾನ ಪುಸ್ತಕ ಓದೋದು ಶುರು ಮಾಡಿದೆ. ಯಾಕೆ ಅಂತಂದ್ರೆ ಆ ಪುಸ್ತಕನ ನಮ್ಮ ತಾಯಿಯವರು ಇನ್ನೊಬ್ಬರ ಮನೆ ಕಳಿಸ್ತಾ ಇದ್ರು, ನೀವು ಹೋಗಿ ತಗೊಂಡು ಕೊಟ್ಟು ಅವ್ರು ಓದ್ತಾರೆ ಅಂತಂದು. ಅವ್ರು ಮುಗಿಸಿದ ಮೇಲೆ ನನ್ನ ಪುಸ್ತಕನ ವಾಪಸ್ ತರಬೇಕಿತ್ತು. ನಾವು ಥರ ಈ ಪೋಸ್ಟ್ ಮ್ಯಾನ್ ಥರ ಕೆಲಸ ಮಾಡ್ತಾ ಇದ್ವಿ. ಸೊ ಅದ್ರಲ್ಲಿ ಆಸಕ್ತಿ ಬಂದ್ಬಿಡುತ್ತೆ. ಯಾಕಂದ್ರೆ ನಿಮ್ಮ ಊರಲ್ಲಿ, ನಿಮ್ಮ ಮನೆಯಲ್ಲಿ ಈ ರೀತಿ ಒಂದು ಸಂಸ್ಕೃತಿ ಇದ್ದಾಗ ಏನಾಗುತ್ತೆ, ನಿಮಗೆ ಸಹಜವಾಗಿ ಅದ್ರ ಮೇಲೆ ಒಂದು ರೀತಿ ಪ್ರೀತಿ ಬರಕ್ಕೆ ಶುರು ಆಗುತ್ತೆ. ಐದನೇ ಕ್ಲಾಸಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಎಕ್ಸಾಮು ಯಾವುದೇ ಕೋಚಿಂಗ್ ಇಲ್ಲದೆ, ಯಾವುದೇ ಮಾರ್ಗದರ್ಶನ ಇಲ್ಲದೆ ಪಾಸ್ ಆಗಬೇಕು. ಇವಾಗೆಲ್ಲ ಮಕ್ಕಳನ್ನ ಕಳಿಸ್ತಾರೆ ಕೋಚಿಂಗ್ ಕೋಚಿಂಗ್ ಅಂತಂದು. ನಾವು ಯಾವಾಗ ಎಕ್ಸ್ಟ್ರಾ ಬುಕ್ಸ್ ಓದೋದು ಶುರು ಮಾಡಿದ್ವಿ, ಪಠ್ಯೇತರ ಪುಸ್ತಕಗಳು, ನಮ್ಮ ಟೆಕ್ಸ್ಟ್ ಬುಕ್ ಬಿಟ್ಟು ಬೇರೆ ಬುಕ್ ಓದೋದು ಶುರು ಮಾಡಿದ್ವಿ. ನಮ್ಗೆ ಗೊತ್ತಿಲ್ಲದಂಗೆ ನಮಗೆ ಜನರಲ್ ನಾಲೆಜ್ ಇಂಪ್ರೂವ್ ಆಗಿತ್ತು, ಕಾಮನ್ ಸೆನ್ಸ್ ಇಂಪ್ರೂವ್ ಆಗಿತ್ತು, ಜನರಲ್ ಅವೇರ್ನೆಸ್ ಇಂಪ್ರೂವ್ ಆಗಿತ್ತು, ನವೋದಯ ಎಕ್ಸಾಮ್ ಪಾಸ್ ಆಯಿತು. ಸೊ ಆರಿಂದ ಹನ್ನೆರಡನೇ ಕ್ಲಾಸು ಜವಾಹರ್ ನವೋದಯ ಚಿತ್ರದುರ್ಗದಲ್ಲಿ ಓದಿದ್ದು ನಾನು, C B S C English medium. ಒಬ್ಬ ಹಳ್ಳಿನಲ್ಲಿ ದನದ ಮನೆಯಲ್ಲಿ ಹೋಗ್ತಾ ಇದ್ದ ವಿದ್ಯಾರ್ಥಿಗೆ ಕೇಂದ್ರ ಸರ್ಕಾರದ ಈ ಒಂದು ಕೊಡುಗೆ ಎಷ್ಟು ವರ ಆಯಿತು ಅಂತಂದ್ರೆ, ನಾನು ಏಳು ವರ್ಷವೂ ಕೂಡ ನನ್ನ ಮ್ಯಾಕ್ಸಿಮಮ್ ಟೈಮ್ ನಾನು ನನ್ನ ಲೈಬ್ರರಿನಲ್ಲಿ ಕಳೆದೆ. ನಾನು ಪುಸ್ತಕ ಓದೋದು ಬೆಳೆದಿತ್ತು. ಅಲ್ಲಿ ಹೋದ್ಮೇಲೆ ಇಂಗ್ಲಿಷ್ ಪುಸ್ತಕ ಓದೋದು ಶುರು ಮಾಡಿದೆ. ಆ ವರ್ಷ ಯಾವುದೋ ನೋಬೆಲ್ ಪ್ರೈಸ್ ಯಾರಿಗೆ ಸಿಕ್ಕಿದೆ, ಯಾವ ಪುಸ್ತಕಕ್ಕೆ ಸಿಕ್ಕಿದೆ, ಯಾವ ಲೇಖಕರಿಗೆ ಸಿಕ್ಕಿದೆ ಅಂತಂದು ನಿಮಗೆಲ್ಲ ಗೊತ್ತಿದೆ. ನೋಬೆಲ್ ಪ್ರೈಸ್ ಎಕನಾಮಿಕ್ಸಿಗೆ ಕೊಡ್ತಾರೆ, ಫಿಸಿಕ್ಸ್ ಕೊಡ್ತಾರೆ, ಕೆಮಿಸ್ಟ್ರಿ ಕೊಡ್ತಾರೆ, ಮೆಡಿಕಲ್ ಸೈನ್ಸಿಗೆ ಕೊಡ್ತಾರೆ, ಶಾಂತಿಗಾಗಿ ಕೊಡ್ತಾರೆ, ಹಾಗೇನೆ ಲಿಟ್ರೇಚರ್ಗೂ ಕೂಡ ಕೊಡ್ತಾರೆ. ಸೊ ಲಿಟ್ರೇಚರಿಗೆ ನೋಬೆಲ್ ಪ್ರೈಸ್ ಸಿಕ್ಕಿದೆ ಅಂತಂದ್ರೆ ಪ್ರಪಂಚದ ಅತ್ಯಂತ ಸರ್ವಶ್ರೇಷ್ಠ ಲೇಖಕ ಅಥವಾ ಲೇಖಕಿಗೆ ಪುಸ್ತಕ ಅವ್ರು ಬರೆದಂತ ಒಂದು ಪುಸ್ತಕಕ್ಕೆ ಸಿಕ್ಕಿದೆ ಅಂತಂದ್ರೆ. ಸೊ ನನಗೆ ಒಂದು ಮಹತ್ವಾಕಾಂಕ್ಷೆ ಏನಂತಂದ್ರೆ, ನಮ್ಮ ಭೈರಪ್ಪ, ಕುವೆಂಪು, ಪೂರ್ಣಚಂದ್ರ ತೇಜಸ್ವಿ ಅವ್ರು ಬರೆದಿರೋ ಸಾಹಿತ್ಯದ ಜೊತೆಗೆ ಇವರು ಯಾವ ರೀತಿ ಬರೆದಿದ್ದಾರೆ ಅದನ್ನು ಓದೋಣ ಅಂತಂದ್ರೆ. ಅವು ಇಂಗ್ಲೀಷ್ನಲ್ಲಿ ಇರ್ತಾ ಇದ್ವು, ಕನ್ನಡದಲ್ಲಿ ಅವು ಟ್ರಾನ್ಸ್ಲೇಷನ್ ಆಗ್ತಿರ್ಲಿಲ್ಲ. ಕನ್ನಡ ಮೀಡಿಯಮಿಂದ ಹೋದ್ರೂ ಕೂಡ ಆರು ಏಳನೇ ಕ್ಲಾಸು ಡಿಕ್ಷನರಿಯಿಂದ ಇಂಗ್ಲೀಷ್ ಕಲಿತು ಎಂಟನೇ ಕ್ಲಾಸ್ ಹತ್ತೊತ್ತಿಗೆ ಇಂಗ್ಲೀಷ್ ಪುಸ್ತಕನ ಓದೋದಕ್ಕೆ ಶುರು ಮಾಡಿದೆ. ಯಾವಾಗ ನಾನು ಇಂಗ್ಲೀಷ್ ಪುಸ್ತಕ ಓದೋದಕ್ಕೆ ಶುರು ಮಾಡಿದೆ, ಸೌತ್ ಅಮೇರಿಕಾ ಅಂದ್ರೆ ಏನಂತ ಗೊತ್ತಾಯ್ತು. ಸೌತ್ ಅಮೇರಿಕಾದ ಸಂಸ್ಕೃತಿ ಪರಿಚಯ ಆಯ್ತು, ಆಫ್ರಿಕಾದ ಸಂಸ್ಕೃತಿ ಪರಿಚಯ ಆಯ್ತು, ಏಷ್ಯಾದ ಸೌತ್ ಈಸ್ಟ್ ಏಷ್ಯಾದ ಸಂಸ್ಕೃತಿ ಪರಿಚಯ ಆಯ್ತು. ಇವೆಲ್ಲ ಸಂಸ್ಕೃತಿಗಳು ಪರಿಚಯ ಆದಾಗ ಏನಾಯ್ತು, ನಮ್ಮೊಳಗೆ ಒಂದು ಇನ್ನೂ ದೊಡ್ಡ ಆಸೆ ಆಯ್ತು, ಜೀವನದಲ್ಲಿ ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡಿ ಸಾಯ್ಬೇಕು ಅಂತ. ಅದು ಪರ್ಮನೆಂಟ್ ಕುತ್ಕೊಂಡ್ಬಿಡ್ತು ನನಗೆ. ಸೊ ದೊಡ್ಡ ಸಾಧನೆ ಮಾಡ್ಬೇಕು ಅಂದ್ರೆ ಮೊದಲು ಚಿಕ್ಕ ಸಾಧನೆ ಮಾಡ್ಬೇಕು. ಚಿಕ್ಕ ಸಾಧನೆ ಮಾಡ್ದಂಗೆ ಸಡನ್ ಆಗಿ ನಾನು ಒಲಿಂಪಿಕ್ ಮೆಡಲ್ ತಗೊಳಕ್ ಆಗಲ್ಲ. ಸೊ ನಾನು ನವೋದಯ ಸ್ಕೂಲಲ್ಲಿ ಸ್ಕೂಲ್ ಕ್ಯಾಪ್ಟನ್ ಆಗೋಣ ಅಂತ ಒಂದು ಆಸೆ ಬಂತು ನನಗೆ. ಈಗ ನೇರವಾಗಿ ಹೋಗಿ ನನ್ನ ಸ್ಕೂಲ್ ಕ್ಯಾಪ್ಟನ್ ಮಾಡಿ ಅಂತ ಕೇಳಕ್ಕಾಗತ್ತ? ಆಗಲ್ಲ. ನಾನು ಸ್ಕೂಲ್ ಕ್ಯಾಪ್ಟನ್ ಆಗ್ಬೇಕಂತಂದ್ರೆ ನೀವು ಇನ್ವಿಸಿಬಲ್ ಇರೋರು ವಿಸಿಬಲ್ ಆಗ್ಬೇಕು. ಕ್ಲಾಸ್ ರೂಮಲ್ಲಿ ಇನ್ವಿಸಿಬಲ್ ಇರೋರು, ಕಣ್ಣಿಗೆ ಕಾಣಿಸ್ತಾ ಇರುವಂಥವ್ರು ನಮ್ಮ ಟೀಚರ್ಸಿಗೆ, ನಮ್ಮ ಪ್ರಿನ್ಸಿಪಲ್ಗೆ ನಾವು ವಿಸಿಬಲ್ ಆಗೋದಕ್ಕೆ ಶುರು ಮಾಡಬೇಕು. ಈಗಲೂ ಕೂಡ ಇಲ್ಲಿ ಹಲವಾರು ಜನ ಹಿಂದೆ ಕೂತಿರ್ತೀವಿ, ಕ್ಲಾಸಲ್ಲಿ ಇರ್ಬೋದು, ಇಲ್ಲೂ ಇರ್ಬೋದು, ನಾವು ವಿಸಿಬಲ್ ಆಗೋದಿಲ್ಲ. ನಾವು ನಾವು ವಿಸಿಬಲ್ ಆಗ್ಬೇಕು ಅನ್ನೋದಾದ್ರೆ ನಮ್ಮ ವ್ಯಕ್ತಿತ್ವನ ನಾವು ನಾವು ಕಂಡಂತ ಕನಸಿಗೆ ಪ್ರಪೋರ್ಷನೇಟ್ ಆಗಿ ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಆ ವ್ಯಕ್ತಿತ್ವದಲ್ಲಿ ಮೌಲ್ಯ ಇರ್ತವೆ, ಕೆಲವೊಂದು ಗುಣಗಳಿರ್ತವೆ, ಕೌಶಲ್ಯ ಇರುತ್ತೆ, ಸ್ಕಿಲ್ಸ್ ಇರುತ್ತೆ, ಜ್ಞಾನ ಇರುತ್ತೆ. ನಮ್ಮ attitude, how we behave, how we talk in front of others, ಅದನ್ನು ಕೂಡ ನಾವು ಬೆಳೆಸ್ಕೊಂತ ಹೋಗ್ಬೇಕು. ನಾವು ಯಾವಾಗ ಅದನ್ನ ತೋರಿಸ್ತೀವಿ ನಮ್ಮ ಕಾರ್ಯಗಳ ಮೂಲಕ, ನಮ್ಮ ಟೀಚರ್ಸ್, ನಮ್ಮ ಸೊಸೈಟಿ ರೆಕಗ್ನೈಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವತ್ತು ನಾನು ದಾವಣಗೆರೆ ಎಲೆಕ್ಷನ್ ಪ್ರಯತ್ನ ಮಾಡಿದ ಮೇಲೆ ಈ ಹುಡುಗನಿಗೆ ಬಹಳ ದೊಡ್ಡ ಭವಿಷ್ಯ ಇದೆ, ಮುಂದೆ ಕರ್ನಾಟಕದಲ್ಲಿ ದೊಡ್ಡ ಲೀಡರ್ ಆಗ್ತದೆ ಅಂತ ರೋಡ್ ಕಡೆಲ್ಲ ಜನ ಹೇಳ್ತಾರೆ. ಅದು ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ ಅದು. ಆದ್ರೆ ಇವತ್ತು ಜನ ರೆಕಗ್ನೈಸ್ ಮಾಡಿ ಈತ ಮುಂದೊಂದಿನ ದೊಡ್ಡ ಲೀಡರ್ ಆಗ್ತದೆ ಅಂತ ಒಂದು ಮಾತು ಕೇಳಿ ಬರುತ್ತೆ. ಅದು ಒಂದು ವರ್ಷದಿಂದ ಆ ಮಾತು ಇರಲಿಲ್ಲ. ಒಂದು ವರ್ಷ ಆದ್ಮೇಲೆ ಆ ಮಾತು ಬರುತ್ತೆ ಅನ್ನೋದಾದ್ರೆ ನಮ್ಮ ನಡವಳಿಕೆಯಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಕಂಡುಕೊಂಡಂತ ಬದಲಾವಣೆ ಇವತ್ತು ಆ ಮಾತನ್ನು ಹೇಳಿಸ್ತಾ ಇದೆ ಅಂತ. ಅಥವಾ ನಾನು ಕೊಟ್ ಮಾಡಿದಂಥ ರಿಸ್ಕ್ ದಾವಣಗೆರೆ ಎಲೆಕ್ಷನ್ ಸ್ವತಃ ಕರ್ನಾಟಕದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಂದು ವೇದಿಕೆ ಮೇಲೆ ನಿಂತ್ಕೊಂಡು ಒಂದು ಮಾತು ಹೇಳ್ತಾರೆ, ನಿನಗೆ ನಾನು ಬೇಕಾ gb ವಿನಯ್ ಕುಮಾರ್ ಬೇಕಾ ಅಂತಂದು ಯೂಟ್ಯೂಬಲ್ಲಿ ವಿಡಿಯೋ ಇದೆ, ಚೆಕ್ ಮಾಡಿ. ನನಗೆ ಬಹಳ ಖುಷಿ ಆಗೋಯ್ತು. ನಾನು ಸೋತರೂ ಪರವಾಗಿಲ್ಲ, ಸಿದ್ದರಾಮಯ್ಯ ಅವ್ರ ಬಾಯಲ್ಲಿ ನನ್ನ ಹೆಸರು ಗೊತ್ತಲ್ಲ, ನಾನ್ ಬೇಕಾ gb ವಿನಯ್ ಕುಮಾರ್ ಬೇಕಾ ಅಂತ ಹೇಳಿದ್ರು.
ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ. ನಾನು ಶಾಮನೂರು ಶಿವಶಂಕರಪ್ಪ ಅಥವಾ ಅಂಬಾನಿ ಥರ ಆಗರ್ಭ ಶ್ರೀಮಂತ ಅಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿ ಅಲ್ಲ, ಬಹಳ ದುಡ್ಡಿದೆ ಏನೋ ತಗೊಂಡೋಗಿ ಸುರಿಯೋಣ ಅಂತಂದ್ರೆ. ಒಬ್ಬ ಸಾಮಾನ್ಯ ಒಂದು ಸಂಸ್ಥೆ ಕಟ್ಟಿ I A S ಅಧಿಕಾರಿ ಕೊಟ್ಟಿರ್ಬೋದು. ಜ್ಞಾನದ ಬಲದಿಂದ, ಜ್ಞಾನದ ಶಕ್ತಿಯಿಂದ ಯಾರಿಗೂ ಎದುರದಂಗೆ ಸ್ವಾಭಿಮಾನಿಯಾಗಿ ನಾವು ಕೂಡ ದೊಡ್ಡ ಸಾಧನೆ ಮಾಡಬಹುದು ಅಂತಂದು ಈ ಒಂದು ಕೆಲಸ ಕೈಯಾಗಿದೆ. ನೀವು ಕೂಡ ಮನ್ಸು ಮಾಡಿದ್ರೆ ಇವತ್ತು ಈಗಿರೋ ಪರಿಸ್ಥಿತಿಗೂ ಮುಂದೆ ಎರಡು ಮೂರು ನಾಲ್ಕು ವರ್ಷ ಆದ್ಮೇಲೆ ಒಂದು ಏನೋ ಒಂದು ಪರಿಸ್ಥಿತಿ ಉದ್ಭವ ಆಗುತ್ತೆ. ಆ ಪರಿಸ್ಥಿತಿ ಎಲ್ಲರೂ ಹೆಮ್ಮೆ ಪಡುವಂತ ಒಂದು ಸ್ಥಾನಮಾನ ನೀವು ಗಳಿಸ್ಬೋದು. ಮೊದಲನೇದು ರಿಸ್ಕ್ ತಗೊಳ್ಳಿ, Take a risk. ಇವತ್ತು ಹೆಣ್ಮಕ್ಳಿಗೆ ಇಪ್ಪತ್ತೈದು ವರ್ಷ ಆದ ತಕ್ಷಣ ಮದುವೆ ಅಂತ ಒಂದು ಬರ್ತದೆ. ನಿಮಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅದನ್ನು ಧಿಕ್ಕರಿಸಿ. ಯಾವ ಕಾರಣಕ್ಕೂ ಇಪ್ಪತ್ತೆಂಟು ವರ್ಷಕ್ಕಿಂತ ಮುಂಚೆ ಮದುವೆ ಆಗಕ್ಕೆ ಹೋಗ್ಬೇಡಿ. ಆಗ್ತೀರಾ? Yes or no? No. ಬೆಳಗ್ಗೆ ಬರ್ತಾ ಇದ್ದೆ, ಹೊನ್ನಾಳಿ, ಹೊನ್ನಾಳಿ ಕೇಳಿದಿರ? ಹೊನ್ನಾಳಿಯಲ್ಲಿ ಒಂದು ಊರಿದೆ ಸೊರಟೂರು ಅಂತಂದು. ಅಲ್ಲಿಂದ ಒಂದು ಫೋನ್ ಬಂತು, ಸರ್ ನಮ್ಮ ಪಕ್ಕದ ಮನೆ ಹುಡುಗಿ ಓಡೋಗ್ಬಿಟ್ಟಿದ್ದಾಳೆ ಸರ್, ಮದುವೆಯಾಗಿ ಓಡೋಗ್ಬಿಟ್ಟಿದ್ದಾಳೆ ಪಕ್ಕದ ಊರಿನ ಹುಡುಗನ ಜೊತೆ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಏನು ಆಕ್ಷನ್ ತಗೊಂಡಿಲ್ಲ, ಹುಡುಕ್ಸ್ಕೊಡಿ ಅಂತಂದ್ಬಿಟ್ಟು. ಎಷ್ಟಪ್ಪ ಏಜು ಅಂತಂದ್ರೆ ಹತ್ತೊಂಬತ್ತು ವರ್ಷ ಅಂತಂದ್ರೆ. ಈಗ ಮದುವೆ ಆದ್ಮೇಲೆ ಏನಾಗುತ್ತೆ ಅಂತ ನಾನು ಹೇಳ್ಬೇಕಾಗಿಲ್ಲ. ಹೇಳ್ಬೇಕದು ನೀವು ಹೇಳ್ಬೇಕು ಹೆಣ್ಮಕ್ಳಿಗೆ? ಇಲ್ಲ ತಾನೆ? ಹೆಣ್ಮಕ್ಳಿಗೆ ಗೊತ್ತಾ ನಮಗೆ? ಮದುವೆ ಆಗೋಣ, ಮದುವೆ ಆಗಿ ಇಲ್ಲ ಅಂತಂದಲ್ಲ. ಆದರೆ ಇಲ್ಲಿ ಯಾರ್ಯಾರು ಇದ್ದೀರಿ, ಒಂದು ಶಪಥ ಮಾಡಿ. ಮೊದಲನೇದು ಡಿಗ್ರಿನ ಅರ್ಧಕ್ಕೆ ಬಿಡಲ್ಲ, ಡಿಗ್ರಿ ಕಂಪ್ಲೀಟ್ ಮಾಡ್ತೀವಿ. ದಟ್ಟು ನಾನು ಅಕಾಡೆಮಿಕಲಿ ಹೈಯೆಸ್ಟ್ ಪರ್ಸೆಂಟೇಜ್ ತೆಗೀರಿ ಅಂತ ಹೇಳಲ್ಲ ನಾನು. ಆದ್ರೆ ಇಲ್ಲಿ ಇದ್ದ ಮೂರು ವರ್ಷ ಎಷ್ಟು ಮ್ಯಾಕ್ಸಿಮಮ್ ನಿಮ್ಮ ವ್ಯಕ್ತಿತ್ವನ ನೀವು ಗಟ್ಟಿಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಅವಕಾಶಗಳನ್ನ ಬಳಸ್ಕೊಳ್ಳಿ, ವೇದಿಕೆ ಮೇಲೆ ಬನ್ನಿ, ವೇದಿಕೆ ಸೃಷ್ಟಿ ಮಾಡ್ಕೊಳ್ಳಿ. ಎರಡನೇದು ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಹೋಗಿ. ನಾನು ನಮ್ಮ ಸ್ಟೂಡೆಂಟ್ಸಿಗೆ ಹೇಳ್ತೀನಿ, ನೀವು ಹಾರ್ವರ್ಡ್ ಯೂನಿವರ್ಸಿಟಿಗೆ ಹೋಗಿ, ಆಕ್ಸ್ಫರ್ಡಿಗೆ ಹೋಗಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಹೋಗಿ ಅಂತ ಹೇಳ್ತೀನಿ. ಮನ್ಸು ಮಾಡಿದ್ರೆ ನೀವು ಹೋಗ್ಬೋದು. ಇವತ್ತು ಕನ್ನಡ ಮೀಡಿಯಮಿಂದ ಬಂದು ಸಹ ನನಗೆ ಕನ್ನಡ ಸರಿ ಬರೀ ಇಂಗ್ಲೀಷ್ ಬರಲ್ಲ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿ ವಿದ್ಯಾರ್ಥಿನಿ, ನನಗೆ I A S ಮಾಡೋದಕ್ಕೆ ಭಯ ಆಗುತ್ತೆ ಅಂತಂದು. ನನಗೆ ಏಳು ವರ್ಷದ ಮಗ ಇದ್ದಾನೆ. ನಮ್ಮ ಮನೇಲಿ ಶುದ್ಧ ಕನ್ನಡ ಮಾತಾಡ್ತೀವಿ ನಾವು, ದಾವಣಗೆರೆಯಿಂದ ಬಂದಿರೋದ್ರಿಂದ ಮನೇಲಿ ಕನ್ನಡನೇ ಮಾತಾಡೋದು. ಅವನು L K G U K G ಹೋಗ್ಬೇಕಾದ್ರೆ ಕನ್ನಡದಲ್ಲೇ ಮಾತಾಡ್ತಾ ಇದ್ದಿದ್ದು. ಸೊ ಶಾಲೆಯಲ್ಲಿ ಟೀಚರ್ ಹೇಳಿದ್ರು, ನೀವೇನ್ ಚಿಂತೆ ಮಾಡಿ ಇಲ್ಲ, ನಾವೇನು ಚಿಂತೆ ಮಾಡ್ತಿಲ್ಲ, ಅವನು ಯಾವಾಗಾದ್ರೂ ಕಲೀಲಿ ಅಂತ ಹೇಳಿದ್ದೆ. ಆದ್ರೆ ನಿಮ್ಗೆ ಕುತೂಹಲ ಇತ್ತು, ಎಷ್ಟು ಬೇಗ ಕಲಿತಾನೆ ಇಂಗ್ಲೀಷು ಅಂತಂದು. ಒಬ್ಬ ಆರು ವರ್ಷದ ಮಗು ನಾಲ್ಕು ತಿಂಗಳಲ್ಲಿ ಇಂಗ್ಲೀಷ್ ಮಾತಾಡೋದಂತ ಕಲಿಯೋದಲ್ಲದೆ ಇವತ್ತು the Hindu news ಪೇಪರ್ನ ಓದ್ತಾನೆ ನಾವು. ಏಳು ವರ್ಷದ ಮಗು the Hindu news paper, ನಾನೇನು ಡೈಲಿ ಬೆಳಗ್ಗೆ ಓದ್ತೀನಿ, ಅದನ್ನು ಅವನು ಕೂತ್ಕೊಂಡ್ಬಿಟ್ಟು ಅದ್ರ ಹೆಡ್ಲೈನ್ಸ್ ಎಲ್ಲ ಓದ್ತಾನೆ, ಯಾವುದು ವರ್ಡ್ಗಳು ಕಷ್ಟ ಇದ್ದಾಗ ಕೇಳ್ತಾನೆ, ಕೆಲವೊಂದು ಓದುತ್ತಾನೆ, ತಪ್ಪು ಮಾಡ್ತಾನೆ, ಇಲ್ಲ ಅಂತಂದಲ್ಲ. ಆದ್ರೆ ಆ ಪತ್ರಿಕೆ ಓದೋ ಧೈರ್ಯ ಆ ಮಗುನಲ್ಲಿ ಇದೆ. ನೀವೆಷ್ಟು ಜನ the Hindu paper ಓದ್ತೀರಿ? ನಾನು ಯಾಕೆ ಕಂಪ್ಯಾರಿಸನ್ ಮಾಡ್ತಿದ್ದೀನಿ ಅಂತಂದ್ರೆ, ಆರು ವರ್ಷದ ಮಗು ನಾಲ್ಕೈದು ತಿಂಗಳಲ್ಲಿ ಕಲಿಯೋ ಸಾಮರ್ಥ್ಯ ಇದೆ ಅಂತಂದ್ರೆ ನಿಮ್ಮ ಬ್ರೈನ್ ಇವಾಲ್ವ್ ಆಗಿದೆ, ನಿಮ್ಮ ಸಾಮರ್ಥ್ಯಗಳು ಇವಾಲ್ವ್ ಆಗಿರ್ತವೆ. ಮನ್ಸ್ ಮಾಡಿದ್ರೆ ನೀವು ಕೂಡ ಐದಾರು ತಿಂಗಳಲ್ಲಿ ಇಂಗ್ಲಿಷ್ ಕಲ್ತು, ಇಂಗ್ಲಿಷ್ ಓದಿ, ಇಂಗ್ಲಿಷಲ್ಲಿ ಎಸ್ಸೆಗಳನ್ನು ಕೂಡ ಬರಿಬೋದು ನೀವು. ಆ ಸಾಮರ್ಥ್ಯ ನಿಮ್ಮೊಳಗಿದೆ. ನಾವೇನ್ ಮಾಡ್ತೀವಿ? ಧೈರ್ಯ ಮಾಡೋಣ. ಮಗು ಯಾಕೆ ಬೇಗ ಕಲಿತದೆ ಅಂತಂದ್ರೆ ಅದಕ್ಕೆ ಅದು ಸಹಜ, ಅದಕ್ಕೆ ಕುತೂಹಲ ಇರುತ್ತೆ, ಯಾವುದೇ ಒತ್ತಡ ಇರೋದಿಲ್ಲ. ನಾನು I A S exam pass ಆಗಬೇಕು ಅನ್ನೋ ಒಂದು ಭಯ ಇರೋದಿಲ್ಲ. ಹಾಗಾಗಿ ಏನ್ ಮಾಡುತ್ತೆ, ಮಗು ಸಹಜವಾಗಿ ಕಲಿತದೆ, ಅದು ವಾತಾವರಣ ಆಗಿರ್ತದೆ. ನೀವು ಇವತ್ತು ಇದು ಯಾವುದನ್ನು ಕಲೀಲಿಲ್ಲ ಅಂತಂದ್ರೆ ನಾಳೆ you are all going to become modern slaves. ಆಧುನಿಕ ಗುಲಾಮಗಿರಿಗೆ ನೀವೆಲ್ಲ ತುತ್ತಾಗಲ್ಪಡ್ತೀರಿ, ಒಳಗಾಗ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದಿದೆ, ನೀವೆಲ್ಲ ನೋಡಿರ್ತೀರಿ, ಚಾಟ್ ಜಿ ಪಿ ಟಿ open ಮಾಡಿರ್ತೀರಿ, ರೈಟ್? ನೀವಿವತ್ತು ಆ ಟೆಕ್ನಾಲಜಿನ ಸರಿಯಾಗಿ ಉಪಯೋಗಿಸ್ಕೊಳ್ಳೋದಂಗೆ ಅದನ್ನ if you don't empower yourself, ನಿಮ್ಮ ನಿಮ್ಮ ಸಬಲೀಕರಣ ನೀವು ಮಾಡ್ಕೊಳ್ಳಿಲ್ಲ ಅಂತಂದ್ರೆ you are going to become slaves to two systems. ಒಂದು ಟೆಕ್ನಾಲಜಿಗೆ ಆಲ್ರೆಡಿ ಅರ್ಧ ಆಗಿದ್ದೀರಿ. ಎರಡನೇದು ಇವತ್ತೇನು ಪೊಲಿಟಿಕಲ್ ಬಿಸ್ನೆಸ್ ಕಾಂಪ್ಲೆಕ್ಸ್ ಅಂತ ಇದೆ ನಮ್ಮ ದೇಶದಲ್ಲಿ. ರಾಜಕಾರಣಿಗಳು ಮತ್ತು ಬಿಸ್ನೆಸ್ ಬಂದು ಒಂದು ವ್ಯವಸ್ಥೆ ಕ್ರಿಯೇಟ್ ಮಾಡಿರ್ತಾರೆ. ಅಲ್ಲಿ ನೀವು ಯಾವುದೋ ಅವಕಾಶಗಳನ್ನು ಸಿಗದೇ ರೀತಿಯಲ್ಲಿ ಮಾಡಿ, ನಾನೇನು ರಾಜಕೀಯ ಸಮಾನತೆಯಿಂದಲ್ಲ, ಬರೀ ಕೇವಲ ಓಟ್ ಹಾಕೋ ಮಷಿನ್ಗಳನ್ನಾಗಿ ನಿಮ್ಮನ್ನ ಮಾಡ್ಕೊಂತಾರೆ. ನಿಮಗೆ ಗೊತ್ತಾಗಲ್ಲ ನಿಮ್ಮ ಶೋಷಣೆ ಆಗ್ತಾ ಇದೆ, ನಿಮ್ಮ ಮೇಲೆ ದೌರ್ಜನ್ಯ ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಆ ಅವೇರ್ನೆಸ್ ಬರುವಷ್ಟು ಆಲೋಚನೆ ಶಕ್ತಿ ಕೂಡ ಕಳ್ಕೊಂಡಿರ್ತೀರಿ ನೀವು. ಯಾಕಂದ್ರೆ ಪುಸ್ತಕ ಓದಲ್ಲ, ಪೇಪರ್ ಓದಲ್ಲ, ಯೋಚನೆ ಮಾಡಲ್ಲ. All of you will become mechanical robots. ಬಹಳ ಕಷ್ಟ ಇದೆ ಮುಂದಿನ ದಿನಗಳಲ್ಲಿ. ಯಾಕಂತಂದ್ರೆ ನಾನು ಕಾಂಪಿಟೇಟಿವ್ ಫೀಲ್ಡಿಂದ ಬಂದಿರೋದ್ರಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಇಡೀ ದೇಶಕ್ಕೆ ರ್ಯಾಂಕ್ ಒನ್ ಕೊಟ್ಟಂತ ವ್ಯಕ್ತಿ ನಾನು. ನಂದಿನಿ ಕೆ ಆರ್ ಅಂತ ಕೋಲಾರದ ಹುಡುಗಿ, ಇಡೀ ದೇಶಕ್ಕೆ U P S C exam ಅಲ್ಲಿ ರ್ಯಾಂಕ್ ಒನ್. ಇವತ್ತು ಕರ್ನಾಟಕದ ಅರ್ಧ ಜಿಲ್ಲೆಗಳಲ್ಲಿ ನಮ್ಮ ವಿದ್ಯಾರ್ಥಿ ಇವತ್ತು ಎಸ್ ಪಿ ಆಗಿದ್ದಾರೆ, ಸಿ ಒ ಆಗಿದ್ದಾರೆ, ಡಿ ಸಿಗಳಾಗಿದ್ದಾರೆ. ಇದೆಲ್ಲ ಸಾಧ್ಯ ಆಗಿದ್ದು ರಿಸ್ಕ್ ತಗೊಂಡಿದ್ರಿಂದ, ಜ್ಞಾನ ಸಂಪಾದನೆ ಮಾಡಿದ್ರಿಂದ, ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಮಾಡ್ಕೊಂಡಿದ್ರಿಂದ. ಇವತ್ತು ಇಡೀ ಕರ್ನಾಟಕಕ್ಕೆ highest rank twenty four, all India rank twenty four ಅಂತ ಕರ್ನಾಟಕದ ರಂಗಮಂಜು ಅಂತಂದು ಬೆಂಗಳೂರು ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿ. ಅವರು ನಮ್ಮ ಸಂಸ್ಥೆ ಎಂ ಎ ವಿದ್ಯಾರ್ಥಿ. ನಾನೇ ಅವರಿಗೆ ಪರ್ಸನಲ್ ಗೈಡೆನ್ಸ್ ಕೊಟ್ಟಿದ್ದು ಈ ವರ್ಷ. ನನ್ನ ಅಪೇಕ್ಷೆ ಏನಪ್ಪ ಅಂತಂದ್ರೆ, ಕಡೂರಿನ ಸರ್ಕಾರಿ ಶಾಲೆಯಲ್ಲಿ ಓದ್ತಾರಂತ ಮಕ್ಕಳುಗಳು ನೀವು ಕೂಡ ಮುಂದೆ ಬನ್ನಿ. ನೀವು I A ಎಸ್ಗೆ ತಯಾರಿ ಮಾಡಿದ್ರೆ ಕೆ ಎ ಎಸ್ ಎಕ್ಸಾಮ್ ಬಹಳ ಈಸಿ ಆಗುತ್ತೆ. ನಾನು I A ಎಸ್ಗೆ ತಯಾರಿ ಮಾಡಿದಾಗ P D O exam call ಮಾಡಿದೆ ಎರಡ್ ಸಾವಿರದ ಒಂಬತ್ತರಲ್ಲಿ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅನ್ನೋ ಒಂದು ಪೋಸ್ಟ್ ಸೃಷ್ಟಿ ಮಾಡಿ, ನೀವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆದ್ರೆ ಪಂಚಾಯತ್ ಅನ್ನು ಅಭಿವೃದ್ಧಿ ಮಾಡಬಹುದು ಅಂತ ಒಂದು ಕನಸನ್ನ ಬಿತ್ತಿದ್ರು. ನಾನು ಹೋಗಿ ಎಕ್ಸಾಮ್ ಬರ್ದೆ. ಎರಡು ಗಂಟೆ ಎಕ್ಸಾಮ್ನ ಕೇವಲ ಮೂವತ್ತೈದು ನಿಮಿಷದಲ್ಲಿ ಬರ್ದಿದ್ದು. ಎಕ್ಸಾಮಿನೇಷನ್ ಆಗುವ ಕೂತಾರ ನೋಡಿದ್ವಿ, ಏನು ಗೊತ್ತಿಲ್ಲ, ಅದಕ್ಕೆ ಬೇಗ ಎದ್ದು ಹೋಗ್ತಾ ಇರ್ಬೋದು ಅಂತ. ಮೈಸೂರು ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದೆ. ಮೈಸೂರು ಜಿಲ್ಲೆಗೆ ಸೆಕೆಂಡ್ ರ್ಯಾಂಕ್ ಬಂತು. ಅದು ಬಂದಿದ್ದು U P S C knowledge ಇಂದ. U P S C knowledge ನೀವು ಗೇನ್ ಮಾಡಿದ್ರೆ ಭಾರತ ದೇಶದ ಯಾವುದೇ ಡಿಪಾರ್ಟ್ಮೆಂಟು, ಯಾವುದೇ ಸ್ಟೇಟ್, ಯಾವುದೇ ಎಕ್ಸಾಮ್ ಕಂಡಕ್ಟ್ ಮಾಡಲಿ, ನಿಮಗೆ ಬಹಳ ಸುಲಭ. ಹಾಗಾಗಿ ಕನಸು ಕಂಡ್ರೆ U P S C level ಕನಸು ಕಂಡ್ರೆ ಎರಡರಿಂದ ಮೂರು ವರ್ಷ ಎಫರ್ಟ್ ಹಾಕ್ಬೇಕು. ನಿಮಗೆ ನನ್ನ ಹತ್ರ ದುಡ್ಡಿಲ್ಲ ಅಂತಂದ್ರೆ ಚಿಂತೆ ಮಾಡಬೇಕಾಗಿಲ್ಲ. ಕರ್ನಾಟಕ ಸರ್ಕಾರ ನಿಮಗೆ ಒಂದೂವರೆ ಲಕ್ಷ ತನಕ ನಿಮಗೆ ಎಂಟೈರ್ ಫೀಸ್ ಕಟ್ಟಿ, ತಿಂಗಳಿಗೆ ಎಂಟರಿಂದ ಹತ್ತು ಸಾವಿರ ಮಂತ್ಲಿ ಸ್ಟೈಪಂಡ್ ಕೊಡುತ್ತೆ. ಹನ್ನೆರಡು ತಿಂಗಳು ನಿಮಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕು ಸೋಷಿಯಲ್ ವೆಲ್ಫೇರ್ ಮತ್ತು ಒ ಬಿ ಸಿ ಡಿಪಾರ್ಟ್ಮೆಂಟ್ ಇಂದ. ನಿಮಗೆ ಕರ್ನಾಟಕ ಸರ್ಕಾರ ಎಲ್ಲ ನೋಡ್ಕೊಳ್ಳುತ್ತೆ, ಊಟ, ವಸತಿ, ಮಂತ್ಲಿ ಸ್ಟೈಪೆಂಡು, ಫೀಸು. ನೀವು ಒಂದು ರೂಪಾಯಿ ಖರ್ಚು ಮಾಡಂಗಿಲ್ಲ. ನೀವು ಸಾವಿರದ ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿಗೆ ಹೋಗಿ. ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನನ ಆಗಿತ್ತು. ಅವರು ಹುಟ್ಟಿದಂತ ಸಂದರ್ಭದಲ್ಲಿ ಅವರು ಹತ್ರ ಯಾರು ಬರ್ಕಂತಿರ್ಲಿಲ್ಲ, ಅವ್ರ ನೆರಳು ಕೂಡ ಬೀರಂಗಿರ್ಲಿಲ್ಲ, ಅವ್ರಿಗೆ ನೀರು ಕೊಡ್ತಾ ಇರ್ಲಿಲ್ಲ, ಶಿಕ್ಷಣ ಕೊಡ್ತಾ ಇರ್ಲಿಲ್ಲ. ಆದ್ರೂ ಆ ಮಹಾತ್ಮ ಅರವತ್ತೈದು ವರ್ಷ ಬದುಕಿದ್ರು ಕೂಡ ಐವತ್ತು ಸಾವಿರ ಪುಸ್ತಕಗಳನ್ನು ಸಂಪಾದನೆ ಮಾಡಿ, ಐವತ್ತು ಸಾವಿರ ಪುಸ್ತಕಗಳನ್ನು ಓದಿ, ಸುಮಾರು ಹದಿನೇಳು ಸಾವಿರ ಪುಟದಷ್ಟು ಲೇಖನಗಳನ್ನು ಬರೀತಾರೆ ಅವರು. ಎಲ್ಲರಿಗಿಂತ ಹೆಚ್ಚಿನದಾಗಿ ಇಡೀ ದೇಶ ಇವತ್ತು ಒಗ್ಗಟ್ಟಾಗಿದೆ ಅಂತಂದ್ರೆ ಒಂದೇ ಒಂದು ರೀಸನ್, ಸಂವಿಧಾನ. ಇವತ್ತು ನಮ್ಮಲ್ಲಿ ಇಷ್ಟೊಂದು ವೈವಿಧ್ಯತೆ ಇದ್ದು, ಇಷ್ಟೊಂದು ಹೊಡೆದಾಡ್ತಿದ್ದು, ನಾವೆಲ್ಲ ಜೊತೆಗಿದ್ದೀವಿ ಅಂತಂದ್ರೆ that is because of the constitution. ಆ ಕಾನ್ಸ್ಟಿಟ್ಯೂಷನ್ ಇಷ್ಟೊಂದು ಡೈವರ್ಸ್ ಇರೋ ಕಂಟ್ರಿಗೆ ಕೊಟ್ಟು ನಮ್ಗೆಲ್ಲ ಅಷ್ಟೊಂದು ಹಕ್ಕನ್ನು ಕೊಡ್ಬೇಕನ್ನೋದಾದ್ರೆ, ಪ್ರಪಂಚದ ಎಲ್ಲಾ ಕಾನ್ಸ್ಟಿಟ್ಯೂಷನ್ ಓದಿ ಅದನ್ನು ಅರಗಿಸ್ಕೊಂಡು ಅದಕ್ಕೆ ಬೆಸ್ಟ್ ಅನ್ನು ತಗೊಂಡು ನಮ್ಮ ದೇಶಕ್ಕೆ ಕೊಟ್ಟಂತ ಮಹಾಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ point zero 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 one percent effort ಕೂಡ ಇಲ್ಲಿ ಕೂತಿರೋ ಯಾರು ಆಗ್ತಾ ಇಲ್ಲ. ಇದು ನಮ್ಮ ಈಗಿನ ಕಾಲಗತಿಯ ದುರ್ದೈವ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀರಿ, ಅಂಬೇಡ್ಕರ್ ಜಯಂತಿ ಮಾಡ್ತೀರಿ, ಡಿ ಜೆ ಹಾಕೊಂಡು ಕುಣಿತೀರಿ, ರೈಟ್? ಆದ್ರೆ ಅವ್ರು point zero zero one percent effort. ನೀವು ಒಂದು ಪ್ರಶ್ನೆ ಹಾಕೊಳ್ಳಿ, ನಿಮ್ಮ ಮನೆಯಲ್ಲಿ ಟೆಕ್ಸ್ಟ್ ಬುಕ್ ಬಿಟ್ಟು ಎಷ್ಟು ಪುಸ್ತಕಗಳಿದಾವೆ ನಿಮ್ಮ ಮನೆಯಲ್ಲಿ? ಎರಡು, ಮೂರು, ನಾಲ್ಕು. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಹತ್ತು ಪುಸ್ತಕ ತಗೊಂಡು ಓದೋದನ್ನ ಅಭ್ಯಾಸ ಮಾಡ್ತಾರೆ. ಯಾವುದಾದ್ರೂ ಆಗಿರ್ಬೋದು, ಅದು ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಕ್ರೀಡೆ ಇರ್ಬೋದು, ಜನರಲ್ ನಾಲೆಜ್ ಇರ್ಬೋದು. That will change your life. ಇಲ್ಲ ಅಂತಂದ್ರೆ ಪರ್ಮನೆಂಟ್ ಆಗಿ ದೊಡ್ಡ ದೊಡ್ಡ ರಾಜಕಾರಣಿಗಳ ಹಿಂಬಾಲಕರಾಗಿ, ದೊಡ್ಡ ದೊಡ್ಡ ಶ್ರೀಮಂತರ ಬೆಂಬಲಿಗರಾಗಿ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಅಭಿಮಾನಿಗಳಾಗಿ ನಿಮ್ಮ ಜೀವನ ಸವಸ್ಕೊಂಡು ಜೀವನ ಹಾಳು ಮಾಡುವಂತ ಕಾಲ ಬರ್ತದೆ. ಆ ಕಾಲ ಬರ್ದೇ ಇರ್ಲಿ ಅನ್ನೋದಾದ್ರೆ ನೀವೆಲ್ಲ ಇವತ್ತೇ ಒಂದು ದೃಢ ನಿರ್ಧಾರ ಮಾಡಿ, ಅದೇನಾದ್ರೂ ಜೀವನದಲ್ಲಿ ಕಷ್ಟ ಬರಲಿ, ನಾನು I A S I P S ಅಧಿಕಾರಿಯಾಗಿ ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಗೆ ಎಸ್ ಪಿ ಆಗಿ, ಡಿ ಸಿ ಆಗಿ ಬರ್ತೀನಿ ಅಂತ ಒಂದು ಕನ್ಸು ಕಾಣಿ. ಅದು ಬೇಡ ಅಂತಂದ್ರೆ ಇಲ್ಲಿ ನಾನು ಕೂಡ ಎಂ ಎಲ್ ಎ ಆಗ್ತೀನಿ, ಎಂ ಪಿ ಆಗ್ತೀನಿ, ಜೆಡ್ ಪಿ ಮೆಂಬರ್ ಆಗ್ತೀನಿ ಅಂತ ಅದನ್ನ ಅದು ಕನ್ಸ್ಕೊಂಡ್ರೆ, ಮುಂದಿನ ದಿನ ನಾನೇನಾದ್ರೂ ಎಂ ಎಲ್ ಎ ಆದ್ರೆ ಬಂದು ನಿಮ್ಮ ಬೆವರು ಬೀಳ್ತೀನಿ ಅಂತ ಹೇಳಿ ಒಂದೆರಡು ಮಾತು. ನಮಸ್ಕಾರ, ಧನ್ಯವಾದ.